ಆತು ಕೋಳಿ ಸಾರು ಒಂದೇ ಪಟ್ಟು ಮುದ್ದೆ ಮಾಡ್ರಿ, ಸುಡ್ ಸುಡದ ಇನ್ನೇನು ಗೊತ್ತೈತ ಅಂತ ಸವಿತಮ್ಮ. ಹ್ಞೂ ಇನ್ನೇನು ಆಲೇ ಇನ್ನೊಂದು ಒಂದು ಒಂದು ಗಂಟೆ ಎರಡು ಗಂಟೆ ಬೋತ್ ಕಂಡಡಪ್ಪ ಅಂತ ಫೋನ್ ಮಾಡಿತ್ತು.
ಹ್ಞೂ ರತ್ನಿಗೆ ಖಾರ ಸಾಂಬಾರು ಊಟ ಹಾಕಕ್ಕೆ ಬರಲ್ಲ, ಅದಕ್ಕೆ ಖಾರ ಸಾಂಬಾರೆಲ್ಲ ಹಾಕ್ಕೊಟ್ಟು ಬಂದೆ. ಅವಳು ಮಾಡ್ತಿದ್ಲು, ಪೋದ್ ಮನೆ ಇದ್ಲು, ಇಬ್ಬರು ಮಾಡ್ತಾಯಿದ್ರು. ಹ್ಞೂ ಮಾಡ್ತಾರೆ ಹೇಳು. ಹ್ಞೂ ರುಚಿಯಾಗೆ ಮಾಡ್ತಾರೆ, ಕೋಳಿ ಸಾರು ಅಂತ ಹೇಳಿ ಚೆನ್ನಾಗಿ ಮಾಡ್ತಾರೆ. ಮಾಮ ಮಾಮ
ಏನು ಹೇಳು, ಯಾಕೆ ಮಾಮ ಅಂತ ಬಂದು?
ನಮ್ಮ ಅಪ್ಪಗೆ ಚೆನ್ನಾಗಿಲ್ವಂತ ನಮ್ಮ ಅಪ್ಪಗೆ ರತ್ನಮ್ಮನ್ ನೋಡ್ಬೇಕು ರತ್ನಮ್ಮನ್ ನೋಡ್ಬೇಕು ಅಂಬತ್ತಂತೆ. ಅದಕ್ಕೆ ಇವತ್ತು ಹೋಗಿ ಬರೋಣ ಅಂತಿದ್ದೆ. ಹ್ಞೂ ಊರಿಗೆ ಹೋಗ್ತೀನಿ ಕಣ್ಮಮ್ಮ. ಹ್ಞೂ ಇವತ್ತೊಂದಿನ ಎಮ್ಮೆನ ಯಾರಿಗಾನ ಹೇಳಿಲ್ಲ ಅಂದರೆ ಒಂದಿಷ್ಟು ಹುಲ್ಲಾದರೂ ತಂದು ಹಾಕ್ರಿ. ಅಯ್ಯಪ್ಪ ಹುಲ್ಲು ತಂದು ಹಾಕ್ತೀನಿ, ತೀರಾ ಹೋಗಿ ಬಾ ಅಂತ ಅಂತು ಬಾಲಪ್ಪ, ಅದಕ್ಕೆ ಹೋಗಿ ಬರೋಣ ಅಂತ. ಊರಿಗೆ ಹೋಗ್ತೀಯೇ? ಓಹೋ ಸುಮ್ಮನೆ ಬಿದ್ದಿರಿ ಅಲ್ಲ, ಅಪ್ಪ ಚೆನ್ನಾಗಿಲ್ವಂತೆ, ಅದಕ್ಕೆ ನಾನು ನೋಡ್ಕೊಂಬರೋಣ, ರತ್ನಮ್ಮನ್ ನೋಡ್ಬೇಕು ರತ್ನಮ್ಮನ್ ನೋಡ್ಬೇಕು ಅಂಬತ್ತಂತ ತೀರ ಸುಸ್ತದಂಗೆ ಆಗೈತಂತೆ. ಅದಕ್ಕಾಗಿ ಹ್ಞೂ ಹೋಗಿ ಬರೋಣ ಅಂತ.
ಏನು ಬೇಡ, ಹ್ಞೂ ಏನು ಸೊತ್ರೆ ಉಣಾಕದು, ಹೋಗು ಬೋದಕ್ ನೋಡ್ಕೆ ಹೋಗು. ಯಾತ್ ನೋಡಕ್ ಹೋಗೋದು ಬೇಡ, ಯಾತು ಬೇಡ. ಈಗ ಹಸಿ ಹುಲ್ಲು ಮಸ್ತಾಗೈತಿ. ಹ್ಞೂ ಹುಲ್ಲಿರ್ಬೇಕಾದ್ರೆ ಎಮ್ಗಳು ನೋಡ್ಕೊಳ ಮೇಸದ ಮಂತ ಕೊಟ್ಟಾಕ ಹುಲ್ಲಾಕ್ತಿ, ಮಂತ ಕೊಟ್ಟಾಕ ಹುಲ್ಲು ಹಾಕಿರೇ ಯೋಟ್ ಹುಲ್ ತತ್ತೀಯ. ಹ್ಞೂ ಸುಮ್ಮನೆ ನಡ್ಕೊಳ ಹತ್ಕಲ್ ನೀನು ಮಾಡೋ ಬೋತ್ಕೇನು. ಓ ಅವತಾರ ಆಡ್ಬೇಡ ನೀನು ಸುಮ್ಮನ.
ಎದ್ದಾಗ ಹೋಗಿ ಬೈನ ಬಂದ್ಬಿಡ್ತೀನಿ, ಏನು ಅಲ್ಲೇನು ಉಳ್ಕಮಲ್ಲ. ಬೇಡ ಅಂತ ಹೇಳಿದ ಅರ್ಥವಾಗಲ್ವೇ? ಸುಮ್ಮನೆ ಹೋಗದ್ ಕಲಿಬೇಕು, ಮುಂದಕ್ಕೆ ಮಾತಾಡ್ಕೊಡ್ದು ಅಷ್ಟೇನೆ.
ಏನು ತಿಂಬಕ್ ಹೋಗ್ತೀಯ ಅಲ್ಲಿ? ಸುಮ್ಮನೆ ಹೋಗತ್ ಕಲಿ, ಮಾತಾಡ್ಬೇಡ. ಊರ್ಗೆ ಹೋಗ್ತೀಯ ಅಂತ ಊರಿಗೆ. ಓ ಹೋಗು, ಸುಮ್ಮನೆ ಅಡುಗೆ ಪಡ್ಗೆ ಮಾಡು, ಹೋಗ್ಕೊಡ್ದು. ಏನು ಸೋತ್ರು ಉಣಾಕದು ಏನು ವಯಸ್ಸಾಗೆ ಸೋತ್ರು ಸಾಯ್ತಾನೆ ಏನು, ಹೋಗು.
ಸರಿ ಆಯ್ತು ಹೇಳು ಮಾಮ. ಸತ್ಯಮ್ಮ ಸತ್ಯಮ್ಮ, ಏ ಸತ್ಯಮ್ಮ, ಯಾಕೆ ಹೇಳು ಅಲ್ಲೇ ನಿಂತ್ಕ, ಯಾಕೆ ಯಾಕೆ ಹೇಳು, ಯಾಕೆ ಬಂದೆ? ಏ ಯಾಕ ಹೊಟ್ಟೆಲ್ಲ ಹಿಂದಂಗೆ ಆಗುತ್ತೆ ಕಣೆ, ಯಾಕೆ ಹೊರ್ಗಡೆಗೆ ಹೋಗಿದ್ದೆ, ಹೊಟ್ಟೆಲ್ಲ ನೋಯ್ತೈತಿ. ಅದಕ್ಕೆ ಒಂದು ತೊಟ್ಟು ಮಜ್ಜಿಗೆ ನೀರಿದ್ರೆ ಕೊಡ್ತೀಯ, ಒಂದು ಒಂದು ಲೋಟ, ಒಂದು ಸಣ್ಣದೊಂದು ಲೋಟ ಕೊಡೆ. ಒಂದಿಷ್ಟು ಮಜ್ಜಿಗೆ ಕುಡಿದ್ರೆ ಕಡಿಮೆ ಆಗುತ್ತಂಗೆ, ಒಂದು ಲೋಟ ಮಜ್ಜಿಗೆ ಇದ್ರೆ ಕೊಡೆ. ಅದೊಂದು ತಪ್ಪಲೆ ಇದೆ, ಒಂದು ಲೋಟ ಕೊಡತ್ತೆ ಪಾಪ. ಇಲ್ಲ ಕಣಮ್ಮ, ಮಜ್ಜಿಗಿಲ್ಲ, ನಾವು ಎಪ್ಪಾಕಿಲ್ಲ. ಹ್ಞೂ ಇಲ್ಲ, ಒಂದಿನ ಕೊಟ್ರೆ ದಿನ ಬರ್ತೀರಿ ಇಲ್ಲಿಗೆ. ಹ್ಞೂ ಇಲ್ಲಿ ಹೋಗ್ರಿ, ಮಜ್ಜಿಗೆ ನೀರಿಲ್ಲ, ಎಂಥವೂ ಇಲ್ಲ, ಏ ಬರ್ಬೇಡ್ರಿ ಇಲ್ಲಿ. ಹ್ಞೂ ನಾವು ಹಾಲೆಲ್ಲ ನಾನು ದುಡ್ಡಿಗೆ ಒಯ್ಯೋದು, ಪುಕ್ಸಟ್ಟೆ ಯಾರಿಗೂ ಕೊಡಲ್ಲ. ಹ್ಞೂ ಮೊಸರು ಮಜ್ಜಿಗೆ ಎಲ್ಲ ಮಾರ್ತೀವಿ ನಾವು, ಯಾರಿಗೂ ಕೊಡಲ್ಲ. ಕರಿಯಾರ ಮನೆ ಎಮ್ಮೆ ಇದಾವೆ, ಕರಿತಾವೆ ಅಂತ ಬತ್ತೀವಿ. ಹ್ಞೂ ಸಣ್ಣದೊಂದು ಲೋಟ ಮಜ್ಜಿಗೆ ನೀರು ಕೊಡೋಂದ್ರೆ ಇಲ್ಲ ಅಂತೀಯಲ್ಲೇ ತಾಯಿ. ಮೊದಲು ಹೆಂಗೆ ಯಾರ ಮನ್ಯಾಗ ನಾನು ಒಂದೊಂದು ಲೋಟ ಮಜ್ಜಿಗೆ, ಒಂದೊಂದು ತಾಲಿ, ಒಂದೊಂದು ಸೊಮ್ಗಟ್ಲೆ ಹಾಲು, ಒಂದೊಂದು ಸೊಮ್ಗಟ್ಲೆ ಮಜ್ಜಿಗೆ ಕೊಡಾರ. ಹ್ಞೂ ಪುಕ್ಸಟ್ಟೆ ಈಗ ಒಂದು ಲೋಟ ಮಜ್ಜಿಗೆ ಕೊಡೋದು ಬಂಡಾಟ ಅಲ್ಲ. ನೀನು ಮಾರ್ಕೆಮಂತೆ ಏನೋ ಸಣ್ಣ ಒಂದು ಲೋಟ ಕಾಫಿ ಕುಡಿಯೋದ್ರಾಗ ಒಂದು ಲೋಟ ಕೊಟ್ಟರು ನಿಂಗೆ ಬಾಯ್ಗೆ ಒಂದು ದಿವಸ ಇಕ್ಕೊಂಡು ಹೋಗ್ತಿದ್ದೆ. ಇಲ್ಲ ಸುಮ್ಮನೆ ಹೋಗೋದು ಕಲಿ, ಇಲ್ಲಿ ಮಾತಾಡಬೇಡ. ಇಲ್ಲ ನಮ್ಮ ಮನೆಯಾಗೆ ಹೋಗು, ಒಳ್ಳೆ ಮಾತನ್ನ ಹೇಳಿದ ಅರ್ಥ ಆಗಲ್ವೇ? ಸರಿ ಆತು ಹೇಳ್ಬಿಡ ಮತ್ತೆ ಹೋಗ್ತೀನಿ. ತಪ್ಪಿ ಮಜ್ಜಿಗೆ ಇದಾವೆ ಕಂಗಾಲ್ಗೆ ಇಟ್ಟಾಳೆ, ಯಾರು ಒಂದು ಲೋಟ ಮಜ್ಜಿಗೆ ಒಯ್ಯಲ್ಲ, ಯಾರು ಒಂದು ಲೋಟ ಹಾಲು ಒಯ್ಯಲ್ಲ. ಥೂ ಇವಳಿಂದ ಪಾಪಿಷ್ಟು ಮುಂಡಿನ ಏನೋ ಅಂತ ತಪ್ಪಲೇ ಇದ್ದಾವೆ. ಹ್ಞೂ ಇವಾಗ ಜಾಸ್ತಿ ಮಾಡಿ ಬಂದರೆ ಯಾರು ಮುಂಬದು ಇಲ್ಲ ಏನಿಲ್ಲ ಮನೆಗೆ. ಹ್ಞೂ ಒಂದೊಂದು ದಿನ ಹಂಗೆ ಮುಸ್ರೆ ಕೊಯ್ತಾಳೆ. ಥೂ, ಯಾರಿಗಾನ ಕೊಡೋಣ ಅಂದ್ರು ನನಗೆ ಯಾರನ ಕರೆದು ಕೊಡೋಣ ಮಂಗಾಗುತ್ತೆ. ಯಾರಿಗೂ ಒಂದು ಲೋಟ ಮಜ್ಜಿಗೆ ಕೊಡಕ್ಕೆ ಬಿಡಲ್ಲ, ಯಾರಿಗೊಂದು ಲೋಟ ಹಾಲು ಕೊಡಕ್ಕೆ ಬಿಡಲ್ಲ. ಆ ಒಂದು ಎಮ್ ಕರಿತಾವ. ಥೂ, ಯಾರಿಗಾನ ಕೊಡೋಣ ಅಂದ್ರು ಬಿಡಲ್ಲ. ಹ್ಞೂ ಮನೆ ಬಿಟ್ಟು ಸಿಕ್ಕೂ ಹೋಗಲ್ಲ ಯಾರಿಗಾನ ಕೊಡೋಣ ಅಂದ್ರೆ. ಹ್ಞೂ ಯಾವಾಗ ಗಂಡನ ಮುಂದೆನೇ ಕುಕ್ಕರ್ಸ್ಕೊಂಡಿರ್ತಾಳೆ. ಯಾರಿಗಾನ ಕೊಡಬೇಕು. ಹ್ಞೂ ದೇವ್ರ ಕೊಟ್ಟು ಕಾಲ್ದಾಗ ಒಂದು ಲೋಟ ಒಂದು ಲೋಟ ಮಜ್ಜಿಗೆ ನೀರು ಕೊಟ್ಟು ಇಟ್ಕೊಂಡು ಮನೆಯಾಗಳದೆಲ್ಲ ಹೋಗ್ಬಿಡಲ್ಲ. ಥೂ ಹೋಗು, ಒಂದು ತಪ್ಪಲೆ ಮಜ್ಜಿಗೆ ಥೂ ಪಾಪ ಅಜ್ಜಿ ಮನೆ ನಿಂತ್ಕನ ಕರೆದು ಕೊಡ್ತೀನಿ ಅಜ್ಜಿನ. ಹ್ಞೂ ಒಳ್ಳಜ್ಜಿ ಕುಡ್ದು ಹೋಗು ಅಂತ ಕೊಡ್ತೀನಿ. ನನಗೆ ಒಂಥರ ಬೇಜಾರಾದಂಗೆ ಆಗುತ್ತೆ.
ದೊಡ್ಡಿದ್ರು ಕೊಡಕ್ಕಿಲ್ಲಿ.
ಏನು ಸುಮ್ಕಿರ, ಅವಳು ದಿನ ಕೊಟ್ರೆ ದಿನ ಹೊಟ್ಟೆ ಐತೆ ಅಂತ ಇಲ್ಲಿ ನಾಟಕ ಆಡ್ಕೊಂಬತ್ತಾಳೆ. ಬೇದಿ ಆಗುತ್ತೆ ನನ್ಗೆ, ಹೊಟ್ಟೆ ನೋಯ್ತೆ ಅಂತ ತೊಟ್ಟು ಮಜ್ಜಿಗಿದ್ರು ಕೊಡ್ರಿ ಅಂತ ಬತ್ತಾಳೆ ದಿನ. ಹ್ಞೂ ಇವು ಯಾಕೆ ಬಂದೆ? ಏಯ್ ನೋಡಿ ಹಸಿಕೆ ನಮ್ಮ ಮನೆ ತಕ್ಕ ಕಾಲಿಕ್ ಬೇಡ, ಯಾಕ ಬರೋದು?
ನಮ್ಮ ನಮ್ಮ ಬಿಸಾಕಿರ್ ನಾವ್ ಯಾತಕ್ಕೆ ಬರ್ತೀವಿ? ಫಸ್ಟು ನಮ್ದ ಬಿಸಾಕ ಕೇಳು ನಿನ್ನ ಗಂಡಿಗೆ. ಹಾಂ, ನಮ್ದ ಹೊಲನ ಮಾಡ್ಸಕ್ಕೆ ಕೇಳು. ನಮ್ಮ ಅಪ್ಪ ನಮಗೆ ಹೊಲನ ಮಾಡಿಸು. ಮಾಡ್ಸಲ್ವೋ? ಮಾಡ್ಸಲ್ಲ ನಾನು ಇನ್ನನ ಮಾಡ್ಸಲ್ಲ. ಅದು ಯಾರು ಬರ್ತಾರ ಬರ್ಲಿ ನೋಡೋಣ. ಹ್ಞೂ, ಮಾಡ್ಸಲ್ಲ ನಾನು, ಮಾಡ್ಸಲ್ಲ ಮಾಡ್ಸಲ್ಲ ಮಾಡ್ಸಲ್ಲ. ಹ್ಞೂ, ಇನ್ನು ಅದು ಹೆಂಗೈತೆ ಹಂಗೆ ಇರ್ಲಿ. ಹೇಳು. ನಿಮ್ಮ ಅಪ್ಪಯಿಂದ ಇಲ್ಲ ಐತಲ್ಲ? ಹ್ಞೂ, ಏನಾಯ್ತಾ ನಿಮ್ಮ ಅಪ್ಪಯಿಂದು? ಓ, ನಿಮ್ಮನ್ನ ಕಷ್ಟ ಸುಖ ನೋಡ್ಕೊಂಡಿದ್ಕೊ, ನಿಮ್ಮ ಅಕ್ಕನ ಮದುವೆ ಮಾಡಿದ್ಕೊ, ಅಲ್ಲೇದಲ್ಲಿ ಯಾರಾತು. ಹ್ಞೂ, ಹೋಗು. ಯಾರ್ತನ್ನ ಗಾಮ್ ಇಬ್ರು ಮಕ್ಕಳು ನಿಮ್ಮ ಅಕ್ಕೈಗೆ, ಇಬ್ರು ಮಕ್ಕಳು ಬಸ್ರಿ ಬಾಣಂತ ಅಂದಾಗ ನಾನೇ ದುಡ್ಡು ಇಕ್ಕಿರೋದು. ಹ್ಞೂ, ಮದುವೆಗೂ ನಾನೇ ದುಡ್ಡು ಇಕ್ಕಿರೋದು ಎಲ್ಲಾನ. ನಾನು ಇನ್ನುವರೆಗೂ ನಿಮ್ಮ ಮನೇಲೆಲ್ಲ ನೋಡ್ಕೊಂಡಿದ್ನಿ. ಎಲ್ಲೈತಾ ದುಡ್ಡು? ಎಂಥದ್ದು ಇಲ್ಲ. ಹೋಗ ಅಲೇ ಹೋಗ.
ನೀನೇನು ಪುಕ್ಸಟ್ಟೆ ಮಾಡಿಲ್ಲ ಕಾಣು. ಓಹೋ, ಮುಚ್ಚ ಬಾಯಿ. ಹಾಂ, ನೀನೇನು ಪುಕ್ಸಟ್ಟೆ ಮಾಡಿಲ್ಲ, ಎಲ್ಲನ ತಾಟ ದುಡ್ಡು ತಗೊಂಡಿದ್ಯಾ, ರಪ್ಪನ ಬಾಗೋದ ಮಾಡಿದ್ಯಾ. ಹ್ಞೂ ಏನು ನಾನು ಮಾಡಿದೆ ಅಂತ ದೊಡ್ಡದಾಗಿ ಹೇಳ್ಬೇಡ. ಹ್ಞೂ ಎಲ್ಲ ಗೊತ್ತೈತೆ ನನ್ನ ಮಗನೇ. ನೋಡು, ಕೊಡ್ಲಿಲ್ಲ ಅಂದ್ರೆ ನಿಂತಾಗ ಹೆಂಗೆ ಭಾಗ ತೆಗಿಸ್ಬೇಕು ಅಂಬದು ಚಂದಾಗಿ ಗೊತ್ತೈತೆ. ಲಕ್ಷ್ಮಿ, ನೀನು ಮಾತಾಡಬೇಡ, ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ. ಮಾತಾಡುತ್ತೆ, ಮಾತಾಡ್ದ ಅಂತದ್ದೇನು? ಫಸ್ಟ್ ನಮ್ದೆಲ್ಲ ನಮಗೆ ಕೊಡ್ರಿ, ಕೊಡ್ಲಿಲ್ವಾ ನಾವು ಕಂಪ್ಲೇಂಟ್ ಕೊಟ್ಟು ನೋಡೋದು ಏನು ಮಾಡ್ಬೇಕು ಅದನ್ನ ಮಾಡ್ತೀವಿ. ಹ್ಞೂ ನಮಗೆ ಭಾಗ ಹೆಂಗೆ ತೆಗಿಸ್ಬೇಕು ಅಂಬ ಚಂದಾಗಿ ಗೊತ್ತೈತೆ. ಏನು ಯಾವ ಥರ ಆಡ್ತೀರಿ ನಮ್ಮ ಮಾಮನ್ ನಮಗೆ ಭಾಗ ಕೊಡಕ್ಕೇನು?
ಏಯ್, ನೀನು ಯೋಸ್ತಿನ ಕಾಪುರ ಮಾಡ್ತೀಯ ನೋಡ್ತೀನಿ. ನೀನು ಹೊಲ ಮನೆಗಾಗಿ ಬಂದು ಭಾಗಕ್ಕೆ ಸೇರ್ಕೊಂಡಿದ್ಯಾ ನೀನು. ಹ್ಞೂ, ಒಂದೆರಡು ದಿನ ಇದ್ದು ಆಮೇಲೆ ಭಾಗ ತಗೊಂಡು ಹೋಗೋಣ ಅಂತೇಳಿ ಕಾತ್ಕೊಂಡಿದ್ಯಾ. ಹ್ಞೂ, ನಾನು ಮಾಡ್ಸಲ್ ಬಿಡು, ಹೆಂಗೈತ ಹಂಗೆ ಇರಲಿ. ಇನ್ನೊಂದು ಎರಡು ವರ್ಷ ಇರಲಿ, ನಾವು ಮಾಡಿಸ್ಕೊಂಬಲ್ಲ. ನಮ್ಮ ದುಡ್ಡಿಲ್ಲ ಇವಾಗ. ಹ್ಞೂ, ನಮ್ಮ ದುಡ್ಡಿಲ್ಲ, ನಾವಿನ್ನ ಮಾಡಿಸ್ಕೊಂಬಲ್ಲ. ಹಂಗೆ ಇರ್ಲಿ, ಈಗ ಹೆಂಗೈತ ಹಂಗೆ ಇರ್ಲಿ ಹೇಳು. ನಾವು ಯಾತು ಮಾಡ್ಸಲ್ಲ. ಹ್ಞೂ, ಯಾಕೆ ಮಾಡಿಸ್ಬೇಕು? ಕೊಡಲೇ ನಮ್ಮ ಅಪ್ಪನ ನಮಗೆ ಕೊಡಕ್ಕೆ ಯಾಕಲೇ ಬೇಕಪ್ಪ? ಹಾಂ, ಯಾಕಲೇ ಇಲ್ಕ? ಹ್ಞೂ, ನಮ್ಮ ಅಪ್ಪನ ನಮಗೆ ಬಿಸ ಹಾಕಲೇ ಸೆಡೆ. ನೀನು ಮಾತಾಡ್ಬೇಡ, ತಾಲ್ಗಿಲ್ಲಗಳ ತಾಂಡಿ ಇಕ್ಬಿಡ್ತೀನಿ ಬೇವರ್ಸಿ ನಮ್ಮ ಮಗನೇ. ತಗ್ ಬಿಸ ಹಾಕಲೇ ನಮ್ಮ ಅಪ್ಪನ ಬಿಸಾಕ. ನಮ್ಮ ಅಪ್ಪಯಿಂದ ಹೊಲ ಇಕ್ಕೊಂಡು ನೀನು ಈಸ್ತಿನ ಆಟ ಆಡಿದ್ಯಾ ಕಣಲೇ. ನಮ್ಮ ಅಪ್ಪನ ಕಣ ಹೊಲ. ಓಹೋ ಹೋ ಹೋ, ಬಿಸಾಕವು ಬಿಸಾಕಲೇ ಬಿಸಾಕ.
ಅಂತಪ್ಪ ಇವಾಗ ಕೇಳೋದಂತೆ ಕೇಳಿದೀವಿ. ಹ್ಞೂ ಕೊಡಲ್ಲ ಅಂತಂದ್ರೆ ನಾವು ಅದೇನು ಮಾಡ್ಬೇಕು ಅದನ್ನ ಮಾಡ್ತೀವಿ ನೋಡು. ಹ್ಞೂ ನೋಡು, ಸರಿ ಸಮನಾಗ ಭಾಗ ತಗಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಲಸ್ಮಕ್ಕ ಅಂತ ಕರಿಬೇಡ. ಹ್ಞೂ ಸರ್ ಸರಮ್ ಸರಿ ಸಮಾನ ಬರ್ಬೇಕು ಭಾಗ.
ಹಂಗೆ ತಗಿಸ್ತೀನಿ. ಹಾಂ, ನೀ ಮೋಸ ಮಾಡೋದಲ್ಲ ನೀನು. ಹ್ಞೂ, ಸರ್ ಸಮ್ನ ಬರ್ಬೇಕು ಹಂಗೆ ತಗಿಸ್ತೀನಿ. ಹಾಂ, ಏನು ಅನ್ಕೊಂಡಿದೀಯ? ಹಾಂ, ಮೋಸ ಮಾಡಿ ಅವ್ನಿಗೇನು ಯಾರು ಹೇಳೋರು ಕೇಳೋರು ಯಾರು ಇಲ್ಲ, ಹೆಂಗೆ ಬೇಕಾದ್ರೂ ಮೋಸ ಮಾಡಿರ್ ನಡೀತೈತಿ ಅಂತ ನೀನು ಅಂದ್ಕೊಂಡಿದ್ಯಾ? ಹಾಂ, ಅವೆಲ್ಲ ನಡೆಯಲ್ಲ ಕಣಣ್ಣ ನಿನ್ನ ಪಟಾಕಿ. ಹ್ಞೂ, ಏನಿದ್ರು ಓಹೋ, ಅವೆಲ್ಲ ನಿನ್ನವು ನಿಂತ ಇಕ್ಕೆಬೇಕು. ಹ್ಞೂ, ಅವೆಲ್ಲ ನಿನ್ನವೇನು ನಡೆಯಲ್ಲ, ಕೊಡಲ್ಲ. ಅದೇನು ಮಾಡ್ಕೊಂತಾರೆ ಮಾಡ್ಕೊಂಬ್ಳ ಇಕ್ಕೆ. ಮತ್ತೆ ನಮ್ಮ ಅಯ್ಯಪ್ಪನ ತಕ್ಕೆ ಬರ್ಬೇಕು ಅಂಬದಿತ್ತು. ನಮ್ಮ ಅಯ್ಯಪ್ಪನ ಹೇಳಿ ಕೇಳಿ ಮದುವೆ ಮಾಡಿದ್ರೇನೆ ನೀವು? ಹಾಂ, ಒಂದು ಮಾತು ಹೇಳಿದ್ರೆ ಯಾಕೆ ಹೇಳ್ಬೇಕು, ಯಾಕೆ ಹೇಳ್ಬೇಕು ಅಂತ? ಹಾಂ, ನೀನು ಮದುವೆ ಆಗಕ್ಕಂತೂ ಬಿಡ್ತಾರಲ್ಲ ನೀವಿಬ್ರು ಗಂಡ ಹೆಂಡ್ತಿ ಅವನಿಗೆ. ಹ್ಞೂ, ಮದುವೆ ಮಾಡಬಾರ್ದು ಅಂಬೋದೇ ಇದ್ದಿದ್ದು ನಿಮ್ಮ ಮನಸ್ಸು. ಮದುವೆ ಆಗಿದ್ದಕ್ಕೆ ಹೊಟ್ಟೆ ಕಿಚ್ಚು ಬಂದೈತೆ ನಿಮ್ಗೆ ಅಷ್ಟೇನೆ. ಹೊಟ್ಟೆ ಕಿಚ್ಚು ಮದುವೆ ಆಗಿರೋದಕ್ಕೆ ಮದುವೆ ಆಗ್ಯವನಲ್ಲ ಅಂಬೋದೊಂದು ಒಟ್ಟರಿ ಮಾತಾಡ್ತೀರ.
ನಾನು ಕೊಡಲ್ಲ ಕಣವು, ಹೋಗಲ್ಲ. ಅದು ಯಾವನ್ನ ಕರ್ಕೊಬತ್ತಿ ಕರ್ಕೊಬ. ಹ್ಞೂ, ಹೋಗ ಹೋಗಲಿ ಹೋಗ, ಅದು ಯಾರನ್ನ ಕರ್ಕೊಬತ್ತಿ ಕರ್ಕೊಬ, ಕೊಡಲ್ಲ. ಹ್ಞೂ, ನಾನು ಭಾಗ ಮಾತ್ರ ಕೊಡಲ್ಲ. ಅದು ಏನಾಗುತ್ತೋ ಆಗಲಿ ನೋಡೋಣ. ಹ್ಞೂ, ಭಾಗ ಮಾತ್ರ ಕೊಡಲ್ಲ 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 ಕೊಡಲ್ಲ. ನೋಡಲಿ, ನಾನು ಹೆಂಗೆ ತಾಂಬ್ತೀನಿ ನೋಡ್ತಾ ಇರು. ಕೊಡ್ಲಿಲ್ಲ ಅಂದರೆ ಹ್ಞೂ ಇಷ್ಟು ಮರ್ಯಾದೆ ಕೊಟ್ಟಿದ್ದೆ, ಈ ಪಾಟೆ ಎಲ್ಲ ಮರ್ಯಾದೆ ಕೊಟ್ಟು ನಿನಗೆ. ಹೋಗಲೇ ಹೋಗ, ಈ ಪಟ್ಟು ಮರ್ಯಾದೆ ಕೊಟ್ಟರೆ ಕೇಳಲ್ಲ ಲೋಪರ್ ನಿನಗೆ. ಹ್ಞೂ, ಅವತಾರ ಆಡ್ತಾ ಇದೀಯಾ ಅಳೇ, ನನ್ನ ತಗವೆಲ್ಲ ನಡೆಯಲ್ಲ ಸೆಡೆ.
ಯಾಕೆ ಕೇಳೋದಂತೆ ಒಂದು ಮಾತು ಕೇಳಿದೀವಿ. ಹ್ಞೂ, ಇವಾಗ ಬಂದ್ಬಿಡು ಸಂತಪ್ಪ, ಹೇಳ್ತೀನಿ. ನಾವು ಅದನ್ನ ಏನು ಮಾಡ್ಬೇಕು ಅದನ್ನ ಮಾಡಿದ್ರೇ ಸರಿಯಾಗೋದು. ಬಾ. ಹ್ಞೂ, ಸರಿಯಾಗಿ ಹೇಳೋಣ ಬಾಯಿಲಿ. ಹಾಂ, ಇವಾಗ ಮಾತಾಡೋದು ಬೇಡ ಬಾ. ಹ್ಞೂ, ಕೇಳೋದಂತೆ ಒಂದು ಮಾತು ಕೇಳಿದೀವಿ. ನಾನು ಹೇಳಿಲ್ಲ. ಹಾಂ, ಅವ್ನು ಹೆಂಗಿನೂ ಕೊಡಲ್ಲ ಯಪ್ಪ, ಅವನ್ನೇನು ಕೇಳೋದು, ನಡಿ ಹೋಗೋಣ, ನಾವು ಸುಮ್ಮನೆ ಅದನ್ನೇನು ಮಾಡ್ಬೇಕು ಅದನ್ನ ಮಾಡೋಣ ಅಂತೇಳಿ ನಾನು ಅದಕ್ಕೆ ಕಣ ಅಂತ ಹೇಳಿದ್ದು. ಹ್ಞೂ, ಕೊಡಲ್ಲ ಅಂಬದು ನನಗೆ ಗೊತ್ತಿತ್ತು. ಹಿಂಗೆ ಮಾತಾಡ್ತಾನೆ, ಹಿಂಗಂದೆ ಅಂತಾನೆ ಅಂತ. ನಮ್ಲೇಳು ಅವ್ನ ಬಾಯಿಂದ ಏನು ಬರುತ್ತೆ ಅಂತ ನಾವು ಕೇಳಬೇಕು. ತಿರುಗಿ ಕೇಳಲಿಲ್ಲ ಅಂದ್ರೆ ನಮ್ಮ ತಪ್ಪಾಗುತ್ತೆ. ನಮ್ಮನ್ನು ಬಂದು ಕೇಳೇ ಇಲ್ಲ ಅಂತ ಹೇಳ್ತಾರೆ. ನಮ್ಮನ್ನು ಬಂದು ಯಾವಾಗ ಕೇಳಿದ್ದಾಗ ಕೇಳೇ ಇಲ್ಲ ಅಂತ ಹೇಳ್ತಾರೆ.
ಕೊಡಲ್ಲ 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 ಕೊಡಲ್ಲ. ಹ್ಞೂ, ಅದೇನು ಮಾಡ್ಕೊಂತ ಮಾಡ್ತಿ ಅಷ್ಟೇ, ಕೊಡಲ್ಲ. ಹ್ಞೂ, ಅದು ಯಾರು ಬಂದು ಹೇಳಿರು, ಅವ್ರ ಅಪ್ಪನೇ ಬಂದು ಹೇಳಿರು ಕೊಡಲ್ಲ. ಅದೇನು ಮಾಡ್ಕೊಂತಾನೆ ಮಾಡ್ಕೊಂಬ, ನಾನಂತೂ ಭಾಗ ಕೊಡಲ್ಲ. ಹ್ಞೂ, ನನಗೆ ಗೊತ್ತೈತಿ ಏನು ಮಾಡ್ಬೇಕು. ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ರು ಬರ್ದಂಗೆ ಮಾಡ್ತೀನಿ ನಾನು. ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ ಹೋಗಿ. ಹ್ಞೂ, ಅದೇನು ಮಾಡ್ತೀರಿ ಮಾಡ್ರಿ ನೋಡೋಣ ಅದೇ.
ಅದೇ ಮತ್ತೆ. ಹ್ಞೂ, ಅಲ್ಲ ಎಷ್ಟು ನಮಗೆ ಇದು ಮಾಡ್ತೀರಲ್ಲ ನೀವು. ಹಾಂ, ಇನ್ನೂ ನಮ್ಗೆ ಇವಾಗ ಭಾಗ ಕೊಡಂತ ಕೇಳಕ್ಕೆ ಬನ್ನಿ. ನಿಮ್ಮ ಅಮ್ಮ ಬರಲಿ, ಅವಳು ಮಾತಾಡಲಿ. ಮಾತಾಡುತ್ತೆ, ಮಾತಾಡ್ದೆ ಅಂಥದ್ದೇನು. ಹಾಂ, ಅವತ್ತೇ ನಿಮ್ಮಂಗೆ ಯಾರಿಗೂ ಮೋಸ ಮಾಡಿಲ್ಲ. ಹಾಂ, ನಿಮ್ಮಂಗೆ ಸೊಸೆಯರ್ನ ಮಕ್ಕಳನ್ನ ಎದುರಿಸ್ಕೊಂಡು ತಿಂತಿಲ್ಲ. ಹಾಂ ಹಾಂ, ನಿಮ್ಮಂಗೆ ನಾವು ಯಾರಿಗೂ ಮೋಸ ಮಾಡಿಲ್ಲ. ಹಾಂ, ನೀನು ಭಾಳ ಇದು ಮಾಡ್ತೀಯ. ಸುಮ್ಕೆ ಏನಾರ ಮಾಡ್ಕೊಂಬ್ಲೇಳು. ಇವಾಗ ನಾವು ಸರಿಯಾಗಿ ಮಾಡ್ತೀವಿ. ಹ್ಞೂ, ಭಾಗ ಕೊಡಲ್ಲ ಅಂತ ಹೇಳ್ತಾ ಇದ್ದಾನೆ. ಭಾಗ ಕೇಳಿವಿ, ಸೇನೆ ದಿನ ಬಿಡಬಾರ್ದು. ಯಾಕೆ ಇನ್ನೇನು ಏನು ಬದುಕಿಲ್ಲ ಏನಿಲ್ಲ, ಹೊಲ್ದಾಗ ಏನಾರು ಮಾಡ್ತೀವಿ ಅಂತಂದರು. ಅದಕ್ಕೆ ಬಂದು ಭಾಗ ಕೇಳಿದ್ರೆ ಕೊಡಲ್ಲ, ಹಂಗೆ ಹಿಂಗೆ ಅದೇನು ಮಾಡ್ತಾರೆ ಮಾಡಲಿ, ಹಂಗೆ ಹಿಂಗೆ ಅಂತೇಳಿ ಮಾತಾಡ್ತಾ ಇದ್ದಾನೆ. ಹಾಂ, ಅದಕ್ಕೇ ನಾವು ಕೇಳೋದಂತೆ ಅಂತೇಳಿ ಒಂದ್ಸತಿ ಕೇಳಿ, ಕೇಳಲಿಲ್ಲ ಅಂದ್ರೆ ನಮ್ಮ ತಪ್ಪಾಗುತ್ತೆ, ಬಂದು ಕೇಳೇ ಇಲ್ಲ ಅಂತಾರೆ. ಅದಕ್ಕಾಗಿ ಕೇಳೋದಂತೆ ಕೇಳಬೇಕು. ಕೇಳಿವಿ ಕೊಡಲ್ಲ ಅಂತಂದ ಮುಂದೆ ಅದೇನು ಮುಂದುವರಿಬೇಕು ಅದು ಮಾಡ್ತೀನಿ ನಾನು, ಬಿಡಲ್ಲ. ಹ್ಞೂ ಭಾಗ ತಗ್ಸಿ ತೆಗಿಸ್ತೀನಿ. ಹ್ಞೂ ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತೇಳಿ ಎಲ್ಲರ ಹತ್ರ ಕಳ್ಕಳಿ ಕಳ್ಕಳಿಯಿಂದ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.